ಹಾಯ್, ಹಲೋ, ನಮಸ್ಕಾರ. ಚೇಂಜ್ ಮಾಡಿದ್ದೀನಿ channel name Jaanu Kannada vlogs ಅಂತ. ಇನ್ಮೇಲೆ ಅದೇ ಇರುತ್ತೆ ಪರ್ಮನೆಂಟಾಗಿ. ಯಾಕೆ ಚೇಂಜ್ ಮಾಡಿದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾನು ನನ್ನ ಮಗಳು ಭಾನುವಾರ ಬೆಳ ಬೆಳಗ್ಗೆನೇ ಹೊರಟಿದ್ದೀವಿ, ಚಿತ್ರ ಹೊಸ್ದುರ್ಗಕ್ಕೆ ಹೋಗ್ತಾಯಿದ್ದೀವಿ. ಏನಕ್ಕೆ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಶ ಇದು ಹಿಂದ್ಗಡೆಯಿಂದ ತುಂಬ ಬೆಳಕು ಬರ್ತಾಯಿತ್ತು, ಅದಕ್ಕೆ ವೀಡಿಯೋ ಒಂದು ಸ್ವಲ್ಪ ಕ್ಲಾರಿಟಿಯಾಗಿ ಬಂದಿಲ್ಲ. ಊರಿಗೆ ಹೋಗ್ತಾಯಿದ್ದೆ, ಅಲ್ಲಿಂದ ವ್ಲಾಗ್ ಏನೂ ಮಾಡೋಕ್ಕಾಗಲಿಲ್ಲ, ವೀಡಿಯೋಸು ತೆಗಿಯೋಕ್ಕಾಗಲಿಲ್ಲ. ಏನಕ್ಕೆ ಅಂತ ಹೇಳ್ತೀನಿ. ಆ ಕಡೆಯಿಂದ ಬರ್ತಾ ನನ್ನ ಮಗಳಿಗೆ ಫುಲ್ಲು ಹುಷಾರಿಲ್ಲ, ಜ್ವರ ಅಂದರೆ ಜ್ವರ ಟೂ ಡೇಸಿಂದ. ಯಾವತ್ತೂ ಭಾನುವಾರ ಹೋಗಿದ್ದು, ಭಾನುವಾರ ಅಲ್ಲೇ ಇದ್ದು ಮಂಗಳ ಸೋಮವಾರ ಮಂಗಳವಾರದಿಂದ ಫುಲ್ಲು ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನ್ನ ಮಗಳಿಗೆ. ಅದಕ್ಕೋಸ್ಕರ ಏನಕ್ಕೆ ಹೋಗಿದ್ದೆ ಅಂತಂದರೆ, ನನ್ನ ನಾದಿನಿ ಡೆಲ್ವರಿ ಆಗಿತ್ತು, ಫೋರ್ ಡೇಸ್ ಅಲ್ಲೇ ಇದ್ದೆ. ನನ್ನ ಮಗಳು ಸಣ್ಣ ಮಗಳು ನನ್ನನ್ನು ನೋಡಿಲ್ಲ, ನಾನು ನನ್ನ ದೊಡ್ಡ ಮಗಳು ಇಬ್ಬರೇ ಹೋಗಿದ್ದರಿಂದ ನನ್ನ ಸಣ್ಣ ಮಗಳು ನಾನಿಲ್ಲ ಅಂತ ಫುಲ್ಲು ಜ್ವರ ಬಂದುಬಿಟ್ಟಿತ್ತು. ಅದಕ್ಕೆ ಬಸವೇಶ್ವರ ಹಾಸ್ಪಿಟಲ್ಗೆ ಹೋಗಿದ್ದೆ ಕಡೂರಲ್ಲಿ. ಅದು ಅಲ್ದಲೆ ನನ್ನ ದೊಡ್ಡ ಮಗಳಿಗೂ ಸಹಿತ ಫುಲ್ಲು ಜ್ವರ ಬಂದುಬಿಟ್ಟಿತ್ತು. ಅದಕ್ಕೋಸ್ಕರನೇ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಬರ್ತಾಯಿದ್ದಾವೆ. ಹಾಸ್ಪಿಟಲ್ ಅಂತೂ ತುಂಬಾ ಚೆನ್ನಾಗಿದೆ. ಅಂದರೆ ತುಂಬ ಕೇರ್ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು. ನನ್ನ ಮಕ್ಳು ಇಬ್ರಿಗೂ ಅಲ್ಲಿಗೆ ಹೋದರೆ ಹುಷಾರಾಗೋದು. ಇನ್ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ನಮ್ಗೆ ನಮ್ಗೆ ನನ್ನ ಮಕ್ಳಿಗೆ ಹುಷಾರೇ ಆಗೋಲ್ಲ. ಅದೊಂಥರ ಅಟ್ಯಾಚ್ ಆಗಿಬಿಟ್ಟಿದೆ. ನಾಲ್ಕು ವರ್ಷದಿಂದ ನನ್ನ ಮಕ್ಳಿಗೆ ಅಲ್ಲೇ ತೋರಿಸ್ತಾ ಇರೋದು. ಜ್ವರ ಬಂದ ತಕ್ಷಣ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಹಾಸ್ಪಿಟಲ್ ತುಂಬ ಚೆನ್ನಾಗಿದೆ. ಕಡೂರಲ್ಲಿ ಇರೋರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತದೆ ಹಾಸ್ಪಿಟಲು. ನನ್ನ ಮಕ್ಕಳು ಇವತ್ತು ಫ್ರೈಡೇ, ಅವರಿಗೆ ಸ್ವಲ್ಪ ಜ್ವರನೂ ವಾಸಿಯಾಗಿತ್ತು. ಕು ಸ್ವಲ್ಪ ಹೊತ್ತು ಆಟನೂ ಆಡ್ತಾಯಿದ್ರು, ಮಕ್ ಮಲ್ಕೊಂಡಿದ್ರು ಸ್ವಲ್ಪ ಹೊತ್ತು. ಸುಮ್ಮನೆ ಹಿಂಗೆ ಮಲ್ಕೊಂಡಿದ್ದೆ, ಹೆಂಗೆ ಮುತ್ತು ಕೊಡ್ತಾಯಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ನನ್ನ ಮಕ್ಕಳ ಜೊತೆ ನನ್ನ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಇನ್ನೂ ಸ್ವಲ್ಪ ವೀಡಿಯೋಸ್ ಇದ್ದಾವೆ, ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟು ನೋಡ್ತಾಯಿದ್ದೀನಿ. ಕಂಟೆಂಟ್ ವೀಡಿಯೋಸ್ ಎಲ್ಲ ಇದ್ದಾವೆ, ಕಂಟೆಂಟು ಇದೆ, ಬಟ್ ವೀಡಿಯೋಸ್ ಎಡಿಟಿಂಗ್ ಮಾಡೋದು ಕಷ್ಟ ಆಗ್ತಿದೆ. ಪ್ಲೀಸ್ ಸಪೋರ್ಟ್ ಮಾಡಿ.